ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು shriramnavami ಯ ಸಂಪೂರ್ಣ ಪೂಜಾ ವಿಧಾನ ಹೇಗೆ, ಹಾಗೆ ಸಂಕಲ್ಪ ಯಾವ ರೀತಿ ಮಾಡ್ಕೊಳ್ಬೇಕು ಮತ್ತು ನೈವೇದ್ಯ, ಹಾಗೆ ಯಾವ ಸ್ತೋತ್ರ ಮಂತ್ರಗಳನ್ನು ಹೇಳ್ಕೋಬೇಕು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಇದಕ್ಕೂ ಮುಂಚೆ ಯಾವ ಒಂದು ಸಮಯದಲ್ಲಿ, ಶುಭ ಮುಹೂರ್ತದಲ್ಲಿ, ಯಾವ ಲಗ್ನದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ಈಗಾಗಲೇ ನಾನು ವಿಡಿಯೋ ಮಾಡಿರೋದ್ರಿಂದ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ನೋಡಬಹುದು. ಇನ್ನು ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ shriramnavami ಯನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ನವಮಿ ತಿಥಿಯಲ್ಲಿ ಹಾಗೆ ಪುನರ್ವಸು ನಕ್ಷತ್ರದಲ್ಲಿ ಮಂಗಳಕರವಾದಂತಹ ಕರ್ಕಾಟಕ ಲಗ್ನದಲ್ಲಿ ಶ್ರೀಮನ್ನಾರಾಯಣ ಶ್ರೀರಾಮಚಂದ್ರನಾಗಿ ಅವತರಿಸಿದರು ಅಂತ ಇದು ನಮಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ಹಾಗಾಗಿ ನಾವು ಈ ಒಂದು ಭಾನುವಾರ ಅಂದರೆ ಏಪ್ರಿಲ್ ಆರನೇ ತಾರೀಕು shriramnavami ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಮೊದಲು ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಹಾಗೆ ಪೂಜಾ ವಿಧಾನ ಹೇಗೆ ಅಂತ ನೋಡಿದ್ರೆ, ನಾವು ಯಥಾಪ್ರಕಾರವಾಗಿ ಭಾನುವಾರ ಬೆಳಗ್ಗೆ ಕುಲದೇವರ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ರಂಗೋಲಿಯನ್ನು ಬರೆದು, ಅಂದರೆ ವಿಷ್ಣುವಿನ ಸಂಕೇತವಾದಂತಹ ಶಂಖ, ಚಕ್ರ ಹಾಗೆ ಪದ್ಮವನ್ನು ಬರೆದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳಿ ಅದರ ಮೇಲೆ ರಂಗೋಲಿಯಲ್ಲಿ ಬರೆದು, ನಂತರ ಅದರ ಮೇಲೆ ಒಂದು ಶ್ರೀರಾಮನ ಫೋಟೋ ಆಗಲಿ ಅಥವಾ ನೀವು ವಿಗ್ರಹ ಇಡ್ತೀರಾ ಅಂತಂದರೆ ವಿಗ್ರಹವನ್ನು ಕೂಡ ಇಡ್ಬೋದು, ಅಥವಾ ಇಲ್ಲ ಅಂದ ಪಕ್ಷದಲ್ಲಿ ವಿಷ್ಣು ದೇವರಿಗೆ ಸಂಬಂಧಪಟ್ಟಂತೆ ಯಾವುದೇ ಅವತಾರದ ಫೋಟೋ ಇರಲಿ ಅಥವಾ ವಿಗ್ರಹ ಇದ್ದರೂ ಕೂಡ, ಅಥವಾ ಚಿಕ್ಕದು ಒಂದು ಕೃಷ್ಣನ ವಿಗ್ರಹ ಇದ್ದರೂ ಕೂಡ ನೀವು ಒಂದು ಬಟ್ಲಲ್ಲಿ ಹಾಕಿ ಆ ಒಂದು ವಿಗ್ರಹವನ್ನು ಶ್ರೀರಾಮ ಅಂತ ಹೇಳಿ ಕೂಡ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ನಿಮ್ಮ ಅನುಕೂಲ ತಕ್ಕಂಗೆ ಯಾವುದು ಅನುಕೂಲ ಸಿಗುತ್ತೆ ಅದನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಅಥವಾ ಆಗಲಿಲ್ಲ ಅಂದ ಪಕ್ಷದಲ್ಲಿ ಈಗಂತೂ ಎಲ್ಲರ ಮನೆಯಲ್ಲೂ ಕೂಡ ರಾಮಲಲ್ಲ ಅಂದರೆ ಅಯೋಧ್ಯೆ ಶ್ರೀರಾಮನ ಒಂದು ದೇವಸ್ಥಾನದ ಉದ್ಘಾಟನೆ ಇರುವಂಥ ಒಂದು ಮಂತ್ರಾಕ್ಷತೆಯನ್ನು ಕಳಿಸ್ಕೊಟ್ಟಿದ್ರು. ಆ ಮಂತ್ರಾಕ್ಷತೆ ಜೊತೆಗೆ ಅದರ ಒಂದು ಫೋಟೋ ಕೂಡ ಇತ್ತು. ಹಾಗಾಗಿ ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇರುತ್ತೆ. ಹಾಗಾಗಿ ಆ ಒಂದು ಚಿತ್ರವನ್ನು ಕೂಡ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ದೀಪಗಳನ್ನು ಬೆಳಗಿಸಿದ ನಂತರ ನಾವು ಗಣಪತಿಯನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಗಣಪತಿ ಪೂಜೆ ಮುಖ್ಯ. ಹಾಗಾಗಿ ಗಣಪತಿಯ ನಾಮಸ್ಮರಣೆಯನ್ನು ಕೂಡ ಮಾಡ್ಬೋದು, ಅಥವಾ ವಿಗ್ರಹ ಇಟ್ಟಿದ್ರೆ ನೀವು ವಿಗ್ರಹವನ್ನು ಕೂಡ ಇಟ್ಟು ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ನಂತರ ಪೂಜೆ ಆರಂಭಕ್ಕೂ ಮುನ್ನ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮಂತ್ರೋಕ್ತವಾಗಿ ಯಾರು ಹೇಳ್ತೀರಾ ಅವರಿಗಾಗಿ ಈಗ ಹೇಳುವಂಥ ಒಂದು ಮಂತ್ರವನ್ನು ನೋಡಿಕೊಂಡು ಕೂಡ ನೀವು ಹೇಳ್ಬೋದು, ಅಥವಾ ಸರಳವಾಗಿ ಹಾಗೆ ಅಂದರೆ ಮಂತ್ರೋಕ್ತ ಇಲ್ಲದೆ ನಾವು ಹೇಗೆ ಮಾಮೂಲಿಯಾಗಿ ಮಾತಾಡ್ತೀವಿ ಆ ರೀತಿಯಲ್ಲೂ ಕೂಡ ಕೇಳ್ಕೊಳ್ಬೋದು. ಹಾಗಾಗಿ ಎರಡೂ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಧನಕನಕ ವಸ್ತು ವಾಹನ ಸಮೃದ್ಧ್ಯರ್ಥಂ ಸರ್ವಾಭೀಷ್ಟ ಸಿದ್ಧ್ಯರ್ಥಂ shriramnavami ಉದ್ದೇಶ್ಯ ಅಥವಾ shriramnavami ಪ್ರಯುಕ್ತೆ ಶ್ರೀ ಶ್ರೀರಾಮಚಂದ್ರ ಪ್ರಭು ಪ್ರೀತ್ಯರ್ಥಂ ಸಂಭವದ್ಭಿ ದ್ರವ್ಯೈ ಸಂಭವದ್ಭಿ ಉಪಚಾರೈಶ್ಚ ಸಂಭವತಾ ನಿಯಮೇನ ಸಂಭವಿತಾ ಪ್ರಕಾರೇಣ ಯಾವಶಕ್ತಿ ಧ್ಯಾನ ಆಹ್ವಾನಾದಿ ಷೋಡಶ ಉಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಅಥವಾ ನಿಮಗೆ ಇದಿಷ್ಟು ಕೂಡ ಹೇಳೋಕ್ಕೆ ಬರಲಿಲ್ಲ ಅಥವಾ ಈ ಒಂದು ಸಂಕಲ್ಪದಲ್ಲಿ ಮಂತ್ರೋಕ್ತವಾಗಿರುವಂಥ ಒಂದು ಸಂಕಲ್ಪದಲ್ಲಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ನೀವು ಮಾಮೂಲಿಯಾಗೇ ಸರಳವಾಗಿ ನಾನು ನನ್ನ ಕುಟುಂಬದ ಪರವಾಗಿ ಅಥವಾ ನನ್ನ ಕುಟುಂಬದ ಸಮೇತವಾಗಿ ನನ್ನ ಕುಟುಂಬದ ಎಲ್ಲರ ಕ್ಷೇಮ ಹಾಗೆ ಅವರ ಒಂದು ಸ್ಥೈರ್ಯ, ಧೈರ್ಯ ಮತ್ತು ವೀರ್ಯ, ವಿಜಯ, ಅಭಯ, ಆಯಸ್ಸು ಹಾಗೆ ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಅಭಿವೃದ್ಧಿಯಾಗಲಿ ಅಂತ ಹೇಳಿ, ಹಾಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಗಳು ಎಲ್ಲವೂ ಕೂಡ ಸಿದ್ಧಿಸಲಿ. ಜೊತೆಗೆ ಧನ, ಕನಕ, ವಸ್ತು ಆಗಲಿ, ವಾಹನ ಆಗಲಿ ಇದೆಲ್ಲವೂ ಕೂಡ ಸಮೃದ್ಧಿ ಆಗಲಿ. ಜೊತೆಗೆ ನಮ್ಮ ಎಲ್ಲ ಸರ್ವಾಭೀಷ್ಟಗಳು ಕೂಡ ಅಂದರೆ ನಮ್ಮ ಆಸೆಗಳು ಏನಿದೆ ಅದೆಲ್ಲವೂ ಕೂಡ ಸಿದ್ಧಿಯಾಗಲಿ ಅಂತ ಹೇಳಿ shriramnavami ಪ್ರಯುಕ್ತವಾಗಿ, ಅಂದರೆ ಶ್ರೀರಾಮನವಮಿಯ ಉದ್ದೇಶ ಅಂತಿದೆಯಲ್ಲ ಅಲ್ಲಿ shriramnavami ಪ್ರಯುಕ್ತವಾಗಿ ಶ್ರೀರಾಮದೇವರಿಗೆ ಪ್ರೀತ್ಯರ್ಥವಾಗಿ ಸಂಭವದ್ಭಿ ದ್ರವ್ಯ ಅಂದರೆ ನನ್ನ ಬಳಿ ಈಗ ಏನು ಸಂಭವ ಅಂದರೆ ನನ್ನ ಹತ್ರ ಏನು ಈಗ ದ್ರವ್ಯಗಳಿದೆ, ಹಾಗೆ ನನಗೆ ಹೇಗೆ ಒಂದು ಉಪಚಾರವನ್ನು ಪೂಜೆ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅದೇ ಪ್ರಕಾರವಾಗಿ ನನ್ನ ಕೈಲಾದ ಮಟ್ಟಿಗೆ ನಾನು ನಿನ್ನನ್ನು ಆಹ್ವಾನವನ್ನು ಮಾಡಿ ಧ್ಯಾನ ಆಹ್ವಾನವನ್ನು ಮಾಡಿ ಷೋಡಶ ಉಪಚಾರ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಇದರರ್ಥ. ಈಗ ಇಲ್ಲಿ ನಿಮಗೆ ಷೋಡಶ ಉಪಚಾರ ಪೂಜೆ ಬರಲಿಲ್ಲ ಅಂದ ಪಕ್ಷದಲ್ಲಿ ತೊಂದರೆ ಇಲ್ಲ, ಪಂಚೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ನೀವಲ್ಲಿ ಹೇಳಬೇಕಾದ್ರೆ ಪಂಚೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಳ್ಳಿ, ಅಥವಾ ನಾನು ಪಂಚೋಪಚಾರ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಸಂಕಲ್ಪ ಆಯಿತು. ಮೊದಲು ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಳಿ ಅಥವಾ ಗಣಪತಿಯ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ಯಾವಾಗಲೂ ಹೇಳೋ ಹಾಗೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿಗೆ ಪೂಜೆಯನ್ನು ಮಾಡಿಕೊಂಡು ನಂತರ ಶ್ರೀರಾಮಚಂದ್ರ ದೇವರ ಫೋಟೋ ಆಗಲಿ ವಿಗ್ರಹ ಆಗಲಿ ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಮೊದಲು ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದುಕೊಂಡು ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪಥಯೇ ನಮಃ, ಓಂ ಶ್ರೀ ರಾಮಚಂದ್ರಾಯ ನಮಃ, ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ಆ ಒಂದು ವಿಗ್ರಹ ಆಗಲಿ ಫೋಟೋ ಇಟ್ಟಿರುವಂತಹ ಸ್ಥಳಕ್ಕೆ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆಹ್ವಾನ ಆಯಿತು. ನಂತರ ಆಸನಾಕ್ಷತಾಂ ಸಮರ್ಪಯಾಮಿ, ಪಾದೋಪಾದ್ಯಂ ಸಮರ್ಪಯಾಮಿ, ಹಾಗೆ ಹಸ್ತೋರ್ಘ್ಯಂ ಸಮರ್ಪಯಾಮಿ. ಈ ರೀತಿಯಲ್ಲಿ ಅಂದರೆ ಯಾರು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ, ಕೃಷ್ಣ ವಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ತೀರಾ ಅಂತನ್ನೋರು ಈ ಹದಿನಾರು ಬಗೆಯಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ. ಅಥವಾ ನಾವು ಷೋಡಶೋಪಚಾರ ಪೂಜೆಯನ್ನು ಮಾಡ್ತಿಲ್ಲ ಅಂದರೆ ವಿಗ್ರಹ ಏನನ್ನು ಕೂಡ ಇಟ್ಕೊಂಡಿಲ್ಲ ಅಂತನ್ನೋರು ನೀವು ಬೇಕಿದ್ದರೆ ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಬರೀ ಫೋಟೋಗೇನೆ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ಆಸನ ಅಂದರೆ ಆ ಒಂದು ಆಹ್ವಾನವನ್ನು ಮಾಡಿರ್ತೀರ, ಉಳಿದಂತೆ ನೀವು ಒಂದು ಗೆಜ್ಜೆ ವಸ್ತ್ರವನ್ನು ಅಂದರೆ ಶ್ರೀರಾಮದೇವರ ಕುಟುಂಬ ಸಮೇತರಾಗಿದ್ದರೆ ಇಪ್ಪತ್ತು ಪ್ಲಸ್ ಎರಡು ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ. ಅಥವಾ ಬರೀ ಶ್ರೀಕೃಷ್ಣನ ವಿಗ್ರಹ ಅಥವಾ ಬರೀ ಶ್ರೀರಾಮನ ಫೋಟೋ ಒಂದಕ್ಕೆ ಏರಿಸ್ಕೊಳ್ಳೋದಿದ್ರೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ಏರಿಸ್ಕೊಳ್ಬಹುದು. ಗೆಜ್ಜೆ ವಸ್ತ್ರವನ್ನು ಏರಿಸಿದ ನಂತರ ನೀವು ಗಂಧವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ನಂತರ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ಪರಿಮಳ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಹೂವನ್ನು ಏರಿಸ್ಕೊಳ್ಬೇಕಾಗತ್ತೆ. ಸಾಧ್ಯ ಆದರೆ ಹಳದಿ ಹೂಗಳನ್ನು ಏರಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಹಳದಿ ಹೂಗಳನ್ನು ಏರಿಸ್ಕೊಳ್ಬಹುದು. ಅದರ ನಂತರ ತಪ್ಪದೇ ತುಳಸಿ ಸಮರ್ಪಣೆಯನ್ನು ಮಾಡಲೇಬೇಕು. ಹಾಗಾಗಿ ವಿಷ್ಣು ದೇವರಿಗೆ ಸಂಬಂಧಪಟ್ಟಂತೆ ಯಾವುದೇ ಅವತಾರ ಇದ್ದರೂ ಕೂಡ ನಾವು ತುಳಸಿ ಸಮರ್ಪಣೆಯನ್ನು ಮಾಡೇ ಪೂಜೆಯನ್ನು ಮಾಡಬೇಕು. ಹಾಗೆ ಶ್ರೀರಾಮ ದೇವರಿಗೂ ಕೂಡ ಅಷ್ಟೇ ತಪ್ಪದೇ ತುಳಸಿ ಸಮರ್ಪಣೆಯನ್ನು ಮಾಡೇ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ನೀವು ಒಂದು ತುಳಸಿ ಸಮರ್ಪಣೆಯನ್ನು ಮಾಡಿ ನಂತರ ಸ್ವಲ್ಪ ಅಕ್ಷತೆಯನ್ನು ಏರಿಸ್ಕೊಳ್ಬೇಕಾಗುತ್ತೆ. ನಂತರ ಧೂಪ ದೀಪ ಹಾಗೆ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡ್ಕೊಳ್ಬೋದು. ಹಾಗೆ ಧೂಪ ದೀಪ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಅಂತೇಳಿ ಎಲ್ರಿಗೂ ಗೊತ್ತಿರೋ ಹಾಗೆ ಶ್ರೀರಾಮನವಮಿಗೆ ಬೆಲ್ಲದ ಒಂದು ಪಾನಕ ಆಗಿರ್ಬೋದು ಅಥವಾ ಒಂದು ನಿಂಬೆ ಹಣ್ಣಿನ ಪಾನಕವನ್ನು ಕೂಡ ಇಡ್ತಾರೆ. ಆದರೆ ಬೆಲ್ಲದ ಪಾನಕ ಇಟ್ಟರೆ ಬಹಳ ಪ್ರೀತಿ. ಹಾಗಾಗಿ ಬೇಲದ ಕಾಯಿ ಅಂತ ಹೇಳ್ತಾರೆ ಅಥವಾ ಬೇಲದ ಹಣ್ಣು ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ಪಾನಕ ಮಾಡಿ ಇಡ್ಬೋದು. ಇನ್ನು ಕೋಸಂಬರಿ ಆಗಿರ್ಬೋದು, ಹೆಸರುಬೇಳೆ ಕೋಸಂಬರಿ ಅಥವಾ ಕಡಲೆಬೇಳೆ ಕೋಸಂಬರಿಯನ್ನು ಕೂಡ ನೈವೇದ್ಯವಾಗಿ ಇಡ್ಬೋದು. ಹಾಗೆ ನೀರು ಮಜ್ಜಿಗೆ ಇದನ್ನು ಕೂಡ ಇಡ್ಬೋದು. ಜೊತೆಗೆ ಶ್ರೀರಾಮ ದೇವರಿಗೆ ಗೋಧಿಯ ಉಂಡೆ ಅಂದರೆ ಗೋಧಿ ಗೋಧಿಯಲ್ಲಿ ಮಾಡಿದಂಥ ಲಡ್ಡು ಅಥವಾ ಗೋಧಿಯಲ್ಲಿ ಮಾಡಿದಂಥ ಸಿಹಿ ಪದಾರ್ಥವನ್ನು ಇಟ್ಟರೆ ಬಹಳನೇ ಪ್ರೀತಿ. ಹಾಗಾಗಿ ಸಾಧ್ಯ ಆದರೆ ನೀವು ಗೋಧಿಯಲ್ಲಿ ಮಾಡಿರೋಂತಹ ಒಂದು ಹಲ್ವ ಆಗಿರಲಿ ಅಥವಾ ಒಂದು ಸಜ್ಜಿಗೆ ಆಗಿರಲಿ ಅಥವಾ ಒಂದು ಲಡ್ಡು ಆಗಿರಲಿ ಇದನ್ನು ನೈವೇದ್ಯವಾಗಿ ಇಡಬಹುದು. ನಂತರ ಧೂಪ ದೀಪ ನೈವೇದ್ಯ ಎಲ್ಲ ಆದ ನಂತರ ಹಾಗೆ ನೈವೇದ್ಯಕ್ಕೂ ಕೂಡ ಅಷ್ಟೇ ಎಲ್ಲದಕ್ಕೂ ಕೂಡ ತುಳಸಿಯನ್ನು ಇಟ್ಟೇ ನೀವು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದರ ಜೊತೆಗೆ ಕದಳಿ ಫಲ ತಾಂಬೂಲ ಅಂದರೆ ಹಣ್ಣು ಕಾಯಿ ಎಲೆ ಅಡಿಕೆಯನ್ನು ಇಟ್ಟು ಹಣ್ಣನ್ನು ಮುರಿದು ಕಾಯನ್ನು ಒಡೆದು ಕೂಡ ನೀವು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು. ಇದಿಷ್ಟು ಆದಮೇಲೆ ನೀವು ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ. ಕರ್ಪೂರದ ಆರತಿಯನ್ನು ಮಾಡಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಶ್ರೀರಾಮ ದೇವರಿಗೆ ಏನಾದರೂ ಹಾಡಾಗಲಿ ಅಥವಾ ಒಂದು ಸ್ತೋತ್ರವನ್ನು ಹೇಳ್ತಾ ನೀವು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ ನಂತರ ನೀವು ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕ್ಕೊಳ್ಬೇಕಾಗುತ್ತೆ. ಪ್ರದಕ್ಷಿಣಾ ನಮಸ್ಕಾರ ಆದಮೇಲೆ ನೀವು ಪೂಜೆ ಸಮರ್ಪಣೆಯನ್ನು ಮಾಡಬೇಕು. ಅಂದರೆ ನೀವು ಇಷ್ಟೊತ್ತು ಏನು ಪೂಜೆಯನ್ನು ಮಾಡಿದ್ದೀರಾ, ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ಪೂಜೆಯನ್ನು ಮಾಡಿದ್ದೀನಿ, ಹಾಗಾಗಿ ನನ್ನ ಪೂಜೆಯನ್ನು ಸ್ವೀಕಾರವನ್ನು ಮಾಡು ಅಂತ ಹೇಳಿ ನೀವು ಶ್ರೀರಾಮ ದೇವರಿಗೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಬಹಳಷ್ಟು ಜನರಿಗೆ ಉಪವಾಸ ಇದ್ದು ಪೂಜೆಯನ್ನು ಮಾಡಬೇಕಂತ ಕೂಡ ಪ್ರಶ್ನೆ ಇರುತ್ತೆ. ಹಾಗಾಗಿ ಮೊದಲೇ ಹೇಳೋದು ಮರ್ತೆ. ಇನ್ನು ಉಪವಾಸ ಅಂತ ಏನಿಲ್ಲ, ಪೂಜೆ ಆಗೋವರೆಗೂ ಕೂಡ ನೀವು ಹಾಲು, ಹಣ್ಣು ಅಥವಾ ಒಂದು ಫಲಹಾರವನ್ನು ತೆಗೆದುಕೊಂಡಿದ್ದು ಪೂಜೆ ಎಲ್ಲ ಆದ ನಂತರ ನೀವು ಅಡುಗೆಯನ್ನು ಮಾಡಿ ಊಟವನ್ನು ಕೂಡ ಮಾಡ್ಕೊಳ್ಬಹುದು. ಹಾಗಾಗಿ ಪುನಃ ರಾತ್ರಿ ಏನು ಫಲಹಾರವನ್ನು ತೆಗೆದುಕೊಳ್ಬೇಕಾ ಅಂತಂದರೆ ಆ ರೀತಿ ಏನೂ ಇಲ್ಲ. ಉಪವಾಸವನ್ನು ಆಚರಣೆ ಮಾಡೋರು ಮಾಡ್ಕೊಳ್ತಾರೆ, ಆದರೆ ಕಟ್ಟುನಿಟ್ಟಾಗಿ ಉಪವಾಸದ ಆಚರಣೆ ಇರಬೇಕು ಅಂತ ಎಲ್ಲೂ ಕೂಡ ಇಲ್ಲ. ಹಾಗಾಗಿ ಉಪವಾಸವನ್ನು ಮಾಡುವಂಥ ಅಗತ್ಯ ಕೂಡ ಏನೂ ಇರೋಲ್ಲ. ಪೂಜೆ ಆಗೋವರೆಗೂ ಇದ್ದು ನಂತರ ನೀವು ಊಟವನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಒಂದು ಪೂಜೆಯ ಒಂದು ವಿಧಾನ ಆಗಿತ್ತು. ಈಗ ಯಾವ ಸ್ತೋತ್ರವನ್ನು ಹೇಳಬೇಕು, ಹಾಗೆ ಯಾವ ಒಂದು ಮಂತ್ರವನ್ನು ಹೇಳಬೇಕು ಅಂತ ನೋಡಿದಾಗ ಶ್ರೀರಾಮ ದೇವರಿಗೆ ಸಂಬಂಧಪಟ್ಟಂತೆ ಯಾವುದೇ ಮಂತ್ರಗಳನ್ನು, ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು. ಅದರಲ್ಲೂ ರಾಮ ರಾಮ ಅಂತ ರಾಮ ಜಪ ಮಾಡಿದ್ರೇ ಬಹಳಷ್ಟು ಪುಣ್ಯ. ಹಾಗೆ ರಾಮ ಅಂತ ಒಂದು ಪದವನ್ನು ನೀವು ನೂರ ಎಂಟು ಬಾರಿ ಕೂಡ ಹೇಳ್ಕೊಳ್ಬೋದು. ಅಥವಾ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಈ ಒಂದು ಮಂತ್ರವನ್ನು ಕೂಡ ಅವತ್ತಿನ ದಿನ ಹೇಳ್ಕೊಳ್ಬೋದು. ಅಥವಾ ಅದನ್ನು ಬಿಟ್ಟು ಇನ್ನೂ ಸರಳವಾಗಿ ಮಂತ್ರಗಳನ್ನು ಹೇಳ್ಕೊಳ್ತೀನಿ ಅಂತನ್ನೋರು ಶ್ರೀರಾಮನಿಗೆ ಸಂಬಂಧಪಟ್ಟಂತೆ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಬೋದು, ನಾಮರಾಮಾಯಣವನ್ನು ಹೇಳ್ಕೊಳ್ಬೋದು. ಹಾಗೆ ಇದರ ಜೊತೆಗೆ ಪರಮೇಶ್ವರನು ಪಾರ್ವತಿ ದೇವಿಗೆ ಉಪದೇಶವನ್ನು ಮಾಡಿದಂಥ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಒಂದು ಒಂದು ಮಂತ್ರವನ್ನು ಕೂಡ ನೀವು ಮೂರು ಬಾರಿ ಹೇಳಿದ್ರೆ ವಿಷ್ಣು ಸಹಸ್ರನಾಮಕ್ಕೆ ಸಮನಾದಂಥ ಒಂದು ಮಂತ್ರ ಅಂತಲೇ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಅಥವಾ ನಾನೀಗಾಗಲೇ ತಿಳಿಸಿರೋ ಒಂದು ಶ್ಲೋಕ ಅಂತಂದರೆ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಈ ಒಂದು ಶ್ಲೋಕವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಹಾಗಾಗಿ ಅವತ್ತು ಎಷ್ಟು ರಾಮ ಜಪವನ್ನು ಮಾಡ್ತೀರಾ ಅಷ್ಟು ಒಳ್ಳೆಯದು. ಹಾಗಾಗಿ ಯಾವುದೇ ಮಂತ್ರ ಸ್ತೋತ್ರ ಏನೂ ಬರಲಿಲ್ಲ ಅಂದ್ರೂ ಕೂಡ ರಾಮನಾಮವನ್ನು ಜಪವನ್ನು ಮಾಡಿದ್ರೂ ಕೂಡ ಸಾಕು. ಇನ್ನು ದಾನದ ವಿಚಾರವಾಗಿ ಬಂದರೆ shriramnavami ಎಂದು ಎಲ್ಲರೂ ಕೂಡ ಮಜ್ಜಿಗೆ, ಪಾನಕ ಆಗಲಿ ಅಥವಾ ಕೋಸಂಬರಿ ವಿತರಣೆ ಇದ್ದೇ ಇರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ಒಂದು ಸಹಾಯವನ್ನು ಕೂಡ ಅಥವಾ ದಾನವನ್ನು, ಹೆಸರು ಬೇಳೆಯನ್ನು ದಾನ ಕೊಡೋದಾಗಿರ್ಬೋದು ಅಥವಾ ಮೊಸರನ್ನು ದಾನ ಕೊಡೋದಾಗಿರ್ಬೋದು ಅಥವಾ ನೀವೇ ಒಂದು ಪ್ರಸಾದವನ್ನು ಮಾಡಿ ಆ ಜನರಿಗೆ ಹಂಚೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಒಟ್ಟಲ್ಲಿ shriramnavami ಯನ್ನು ಎಲ್ಲರೂ ಕೂಡ ಮನೆಯಲ್ಲಿ ತಪ್ಪದೇ ಆಚರಣೆಯನ್ನು ಮಾಡಿ. ಹಾಗೆ ರಾಮನಾಮಕ್ಕೆ ಸರಿಯಾದಂಥ ಯಾವುದೇ ನಾಮ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಅವತ್ತಿನ ದಿನ ರಾಮನಾಮ ಜಪವನ್ನು ಮಾಡಿ. ಹಾಗಿದ್ರೆ ಸಂಪೂರ್ಣವಾಗಿ ಸಂಕಲ್ಪದಿಂದ ಹಿಡಿದು ಪೂಜಾ ವಿಧಾನ ಆಗಿರಲಿ, ಮಂತ್ರ ಸ್ತೋತ್ರದ ವಿಚಾರವಾಗಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.